Audio Jungle.
Sir, ತಾವೇನ್ ಹೇಳ್ತೀರಿ?
ಈ ದ್ಯಾಮವ್ವನ ಜಾತ್ರೆ ಚಾಲುವಾದಾಗಿನಿಂದಲೂ ಕುಷ್ಟಗಿಯಲ್ಲಿ ಹಬ್ಬದ ವಾತಾವರಣ ನಿರ್- ನಿರ್ಮಿತವಾಗಿದೆ. ಅದೇ ರೀತಿಯಾಗಿ ಈ ಒಂದು ವ್ಯವಸ್ಥೆಯನ್ನ ಮಾಡ್ತಕ್ಕಂಥ ಪ್ರತಿಯೊಬ್ಬರು, ಕುಷ್ಟಗಿಯ ಯುವಕರಾತು, ಹಿರಿಯರಾತು, ಪ್ರತಿಯೊಬ್ಬರು ಪಾಲ್ಗೊಂಡು ಈ ಒಂದು ದೊಡ್ಡ ಜಾತ್ರೆಯನ್ನ, ಅರವತ್ನಾಲ್ಕು ವರ್ಷಗಳಿಂದ ನಿಲ್ಲಾರ್ದಂತ ಜಾತ್ರೆಯನ್ನ ಅದ್ಭುತವಾಗಿ ನೆರವೇರಿಸ್ತಾ ಇದ್ದಾರೆ. ಸುತ್ತಮುತ್ತಲಿನ ಹಳ್ಳಿ ಜನ ಕೂಡ ಈ ಒಂದು ಜಾತ್ರೆಗೆ ತಮ್ಮ ಕಾಣಿಕೆಯನ್ನ ನೀಡ್ತಾ ಬಂದಿದ್ದಾರೆ. ಜೊತೆಗೆ ಆ ದ್ಯಾಮವ್ವನ ಒಂದು ಸೇವೆಯನ್ನ ಮಾಡ್ತಾ ದ್ಯಾಮವ್ವನ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗ್ತಾ ಇದ್ದಾರೆ. ಜೊತೆಗೆ ಪ್ರತಿಯೊಬ್ಬ ಇಲ್ಲಿ ಬಂದಂತ ಭಕ್ತಾದಿಗಳು ಪ್ರಸಾದವನ್ನ ಸ್ವೀಕರಿಸದೆ ಯಾರೂ ಹೋಗ್ತಾ ಇಲ್ಲ. ಅದು ನಮ್ಗೆ ಆ ಕಮಿಟಿಯವರಿಗೆ ಬಹಳ ಖುಷಿ ಕೊಟ್ಟಂತ ವಿಷಯ. ಇಲ್ಲಿ ಜಾತಿ ಮತ ಭೇದಗಳನ್ನ ಒತ್ತು ದ- ಮ- ಮಿಗಿಲಾಗಿನೂ ಈ ಒಂದು ಅದ್ಭುತ ಜಾತ್ರೆ ನಡೀತಾ ಇದೆ. ಇಲ್ಲಿ ಸಕಲ ಸದ್ಭಕ್ತರು ಈ ದ್ಯಾಮವ್ವನ ಒಂದು ಜಾತ್ರೆ ಪಾಲ್ಗೊಂಡು ಯಶಸ್ವಿಗೊಳಿಸಿ ಈ ಒಂದು ಅದ್ಭುತ ಜಾತ್ರೆಯಲ್ಲಿ ಪಾಲ್ಗೊಳ್ಬೇಕಾಗಿ ನಾವು ವಿನಂತಿಸ್ಕೊಳ್ತಾ ಇದ್ದೀವಿ.
ಓಕೆ ಸರ್, ಮಾತಾಡ.